ಕಾಶ್ಮೀರದವರು ಕೊಡ್ತಕ್ಕಂಥ, ಕಾಶ್ಮೀರಿಗಳು ಕೊಡ್ತಕ್ಕಂಥ ಕಾಶ್ಮೀರಿ ಕಾವಾ ಅನ್ನೋಂಥ ಬಿಸಿ ಬಿಸಿ ಒಂದು ಪಾನೀಯವನ್ನು ನಾವು ಕುಡಿತಾ ಇದ್ವಿ. ಅದೆಲ್ಲ ಕುಡಿದು ಆದಮೇಲೆ ನಾವು ಬೇರೆ ಜಾಗಕ್ಕೆ ತೆರಳಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ನಮಗೆ ಒಂದು ಏನೋ ಕಾಶ್ಮೀರದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಕ್ರಿಕೆಟ್ ಬ್ಯಾಟನ್ನು ಪರ್ಚೇಸ್ ಮಾಡೋ ಆತರದಲ್ಲಿ ನಾವೆಲ್ಲ ಇದ್ವಿ. ಆ ಟೈಮಲ್ಲಿ ಎಲ್ಲ ಹೆಂಗಸರು ಮಕ್ಕಳು ಎಲ್ಲರನ್ನೂ ಕರೆದು ನಾವು ನಮ್ಮ ವ್ಯಾನ್ ಹತ್ತಿಸ್ಕೊಂಡು ಹೊರಡುವಂಥ ಟೈಮು ಹೊರಟ್ವಿ. ಆ ಟೈಮಲ್ಲಿ ಒಂದು ಮೂರು ನಿಮಿಷ ಮುಂಚೆ ನಾವು ಮುಂದಕ್ಕೆ ಬಂದಿದ್ವಿ. ಸೊ ಆ ರೋಡಲ್ಲಿ ಅಂದರೆ ನಾವೆಲ್ಲ ಒಂದು ಒಂದೂವರೆ ಕಿಲೋಮೀಟ್ರಷ್ಟು ನಾವು ಜರ್ನಿ ಮಾಡಿದ್ವಿ ಅಷ್ಟೇ. ಸೊ ಅಷ್ಟು ಎದುರುಗಡೆಯಿಂದ ಎಲ್ಲ ವೆಹಿಕಲ್ಸ್ಗಳು, ಮಿಲ್ಟ್ರಿಯವರೆಲ್ಲ ಬರ್ತಾ ಇದ್ದಾಗ ನಾವು ನಮ್ಮ ವ್ಯಾನ್ ಡ್ರೈವರ್ನ ಕೇಳಿದ್ವಿ, ಏನಪ್ಪ ಇಷ್ಟೊಂದು ದೊಡ್ಡ ಮಟ್ಟದ ಮಿಲ್ಟ್ರಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಆವಾಗ ಕೂಡ ಅವನಿಗೂ ಗೊತ್ತಿರಲಿಲ್ಲ ಅದೇನಾಗಿದೆ, ಏನು ನಡೀತಾ ಇದೆ ಅಂತ ಕೂಡ ವ್ಯಾನ್ ಡ್ರೈವರ್ಗೂ ಕೂಡ ಗೊತ್ತಿರಲಿಲ್ಲ. ಆ ವ್ಯಾನ್ ಡ್ರೈವರು ಕೂಡ ಸ್ಥಳೀಕನೇ ಆಗಿದ್ದ. ಆವಾಗ ಅವನು ಅವರ ಯಾರೋ ಸಂಬಂಧಪಟ್ಟವ್ರಿಗೆ ಕೇ ಫೋನ್ ಮಾಡಿ ಹಿಂದಿನಲ್ಲಿ ಮಾತು ಕೇಳೋದಕ್ಕೆ ಈ ಥರ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ನ್ಯೂಸ್ ಬಂತಂತೆ. ಆ ನ್ಯೂಸ್ ಬಂದಾಗ ಅವನು ಹೇಳ್ದ, ಇಲ್ಲ ಸರ್, ನೀವು ನಾವೆಲ್ಲಿ ಕಾಫಿ ಟೀ ಕುಡಿತಾ ಇದ್ವಿ, ಇದು ಇದು ಕಾಶ್ಮೀರಿ ಕಾವಾ ಕುಡಿತಾ ಇದ್ವಿ, ಆ ಜಾಗದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತೆ ಅಂತ. ನಾವು ಸ್ಟನ್ನಾಗಿ ಹೋದ್ವಿ, ಏನಪ್ಪ ಇದು ಅಂತೇಳಿ. ಆಮೇಲೆ ಸೀದಾ ಹೋಗಿ ಅಲ್ಲಿಂದ ಯಾರು ಎಲ್ಲೂ ನಿಲ್ದಲೇ ಹೋಗಿ ನಾವು ಹೋಟೆಲ್ ಹಬೀಬ್ ಅಂತ ಹೇಳ್ಬಿಟ್ಟು ಶ್ರೀನಗರದಲ್ಲಿ ಹೋಟೆಲ್ ಹಬೀಬಲ್ಲಿ ನಮ್ಮ ವಾಸ್ತವ್ಯ ಇತ್ತು. ಅಲ್ಲೋಗಿ ಹೋಟೆಲ್ ಹಬೀಬಲ್ಲಿ ನಾವು ಲಾಕಾದ್ವಿ. ಇನ್ನು ಹೋಟೆಲ್ ಹಬೀಬಲ್ಲಿ ಇರಬೇಕಾದ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬಂದಿರತಕ್ಕಂಥ ವಿಡಿಯೋಗಳು ನೋಡಿ ನಾವು ತುಂಬ ಇದಾಗೋ ತುಂಬ ಭಯ ಭಯಭೀತರಾಗಿ ಹೋದ್ವಿ. ನಾವಂತೂ ತಡ್ಕೊಳಕ್ಕಾಗದಷ್ಟು ಭಯಭೀತರಾದರು. ನಮಗಿಂತ ಹೆಚ್ಚಾಗಿ ನಾವು ಹೆಚ್ಚಾಗಿ ಹೆಣ್ಣು ಮಕ್ಕಳಂತೂ ತುಂಬ ಭಯಭೀತರಾಗೋದ್ರು. ಸೊ ಆವಾಗ ಇಪ್ಪತ್ನಾಲ್ಕು ಗಂಟೆ ನಾವು ಹೋಟೆಲ್ ಹಬೀಬಲ್ಲೇ ಕೂಡ
ಯಾವ ಥರದ ವಿಡಿಯೋಗಳು ನೋಡಿದ್ರಿ ಸರ್? ಹೇಗೆ, ಯಾವ ಥರ
ಅಲ್ಲಿ ಅಲ್ಲಿ ಬರ್ತಕ್ಕಂಥ ವಿಡಿಯೋಗಳು ಅದೇನು ಒರಿಜಿನಾಲಿಟಿ ಇದೆಯಾ ಅಥವಾ ಒರಿಜಿನಾಲಿಟಿ ಅಲ್ವಾ ಅಂತೂ ನಾನಿವತ್ತು ನಾನು ಅದನ್ನು ಪ್ರ ಪ್ರಮಾಣ ಪಡಿಸಿ ಹೇಳಬೇಕಾಗಿರೋ ಹೇಳೋಕ್ಕಾಗಲ್ಲ. ಅಲ್ಲಿ ವಿಡಿಯೋಗಳು ಹೇಗೆ ಅಂತಂದರೆ, ಅಲ್ಲಿ ಟೆರರಿಸ್ಟ್ಗಳು ಹಿಂದೂಗಳನ್ನು ಬರೀ ಇಪ್ಪತ್ತೈದರಿಂದ ನಲವತ್ತು ವರ್ಷ ಇರೋರಿಗೆ ಮಾತ್ರ ಹೊಡೆದಾಕಿದ್ದಾರೆ. ಬೇರೆ ಯಾರನ್ನೂ ಅಲ್ಲಿ ಮುದುಕರನ್ನ, ತಲೆ ಬೆಳಗಾಗಿರೋರನ್ನ ಯಾರನ್ನೂ ಮುಟ್ಟಿಲ್ಲ, ಹೆಣ್ಣು ಮಕ್ಕಳನ್ನ ಮುಟ್ಟಿಲ್ಲ. ಆ ವಿಡಿಯೋದಲ್ಲಿ ಅವರು ಅವ್ರು ಕಳಿಸಿರೋ ವಿಡಿಯೋದಲ್ಲಿ ಧರ್ಮವನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಒಳ ಉಡುಪುಗಳನ್ನು ಬಿಚ್ಚಿ, ಅದು ಕೆಟ್ಟ ರೀತಿಯಲ್ಲಿ ಒಳ ಉಡುಪು ಉಡುಪುಗಳನ್ನು ಬಿಚ್ಚಿ ಅದನ್ನು ಧರ್ಮನ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಅವರು ಮುಂದಿನ ನಡೆಗಳನ್ನು ಮಾಡ್ತಾಯಿದ್ರು. ಅದು ಆ ವಿಡಿಯೋಸ್ ಅಲ್ಲೇ ಹರಿದಾಡ್ತಿತ್ತು. ಜೊತೆಗೆ ನಾವು ನಾವು ಯಾವ ವಿಡಿಯೋಸ್ ನಮಗೆ ಅವನು ನಮ್ಮ ಬ್ಯಾ ಡ್ರೈವರ್ಗಳು ತೋರಿಸಿದ್ದಾರೆ.
ನಿಮಗೆ ನೀವು ನೋಡಿದ್ರ ಅದನ್ನು?
ಆ ವಿಡಿಯೋಸನ್ನು ನಮಗೆ ಡ್ರೈವರ್ಗಳು ನೋಡಿ ಸರ್ ಅಂತ ಅದನ್ನು ಕಳ್ಸಪ್ಪ ಅಂದರೆ ಅವನು ಕಳಿಸ್ಲಿಲ್ಲ. ಅವನು ಕಳ್ಸೋದಕ್ಕಿಲ್ಲ, ಬೇಡ ಬಿಡಿ ಸರ್, ಸುಮ್ಮನೆ ಇಶ್ಯೂಸ್ ಆಗುತ್ತೆ ಅಂತೇಳಿ ಅವನು ಕಳಿಸ್ಲಿಲ್ಲ. ಸೊ ಇದು ಈ ಆಮೇಲೆ ಜೊತೆಗೆ ಬರೀ ಹೆಣ್ಣು ಮಕ್ಕಳನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ಯಾರು ಅಡಲ್ಟ್ಸ್ ಇರ್ತಾರೆ ಅಂಥವ್ರನ್ನ ಮಾತ್ರ ಹೊಡೆದಿದ್ದಾರೆ. ಅದೊಂದು ನಮಗೆ ಬೇಜಾರಾಗಿರ್ತಕ್ಕಂಥ ವಿಷಯ. ಆಮೇಲೆ ನಾವು ಅಲ್ಲಿರ್ತಕ್ಕಂಥ ಪತ್ರಕರ್ತ ಯಾರೋ ಒಬ್ಬ ಪ್ರಶ್ನೆ ಮಾಡಿದ್ದಾನೆ ಒಬ್ಬ ಹುಡುಗ ಉಗ್ರನ್ನ. ಏನಂತ ಪ್ರಶ್ನೆ ಮಾಡಿದ್ದಾನೆ ಅಂತಂದರೆ, ಯಾಕೆ ನೀವು ಹೆಣ್ಣು ಮಕ್ಕಳನ್ನ ಹೊಡೆದಿಲ್ಲ, ಯಾಕೆ ನೀವು ಮುದುಕರನ್ನ ಹೊಡೆದಿಲ್ಲ ಅಂದಾಗ, ಯಾರು ಫರ್ಟಿಲೈಸೇಷನ್ ಮಾಡ್ತಾರೆ, ಮಕ್ಕಳನ್ನ ಹುಟ್ಟಿಸೋ ತಾಕತ್ತು ಯಾರಿಗಿದೆ ಅಂಥವ್ರನ್ನ ಮಾತ್ರ ಹೊಡೆದಾಕಿದ್ದೀವಿ ಅನ್ನೋ ವಿಡಿಯೋ ಕೂಡ ಅಲ್ಲಿ ಬಂದಿರೋದು ನಾವು ನೋಡಿದ್ದೀವಿ. ಬಟ್ ಆ ವಿಡಿಯೋ ನಾನು ಅದು ಫೇಕಾ ಅಥವಾ ಕರೆಕ್ಟಾಗಿದೆಯಾ ಅಂತ ಹೇಳೋದಕ್ಕೆ ನನಗೆ ನಾನು ನನ್ನ ಹತ್ರ ಯಾವುದೇ ಪ್ರೂಫ್ ಇಲ್ಲ. ಈ ಮಂಜುನಾಥರವರು ನಾವು ಆ ಜಾಗದಿಂದ ಹೊರಡುವಂಥ ಟೈಮಲ್ಲಿ ನಮಗೆ ಎದುರುಗಡೆ ಬಂದರು. ಅವರು ಕನ್ನಡದಲ್ಲಿ ಮಾತಾಡ್ತಾಯಿದ್ರು. ಯಾವುದೇ ಕನ್ನಡಿಗನಿಗೆ ಕನ್ನಡ ಭಾಷೆ ಬೇರೆ ನೆಲದಲ್ಲಿ ಸಿಕ್ಕಿದಾಗ ಅದನ್ನು ಅವನನ್ನು ಮಾತಾಡಿಸ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಕನ್ನಡಿಗನಿಗೆ ಇದ್ದೇ ಇರುತ್ತೆ. ಆ ಒಂದು ಇದು ಕೂಡ ಕನ್ನಡಿಗನಿಗೆ ಇರಲೇಬೇಕು. ಆವಾಗ ಎದುರಾಗಿ ಮಂಜುನಾಥರವರು ಬಂದಾಗ, ಅವ್ರ ಮಗ ಅವರು ಮಂಜುನಾಥ್ ಅವರು ಬಂದಾಗ ನಾನು ಅವ್ರನ್ನ ಮಾತಾಡಿಸ್ದೆ. ಎಲ್ಲಿ ನೀವು ಬೆಂಗಳೂರಿಂದ ಬಂದಿದ್ದೀರಾ ಅಂತ ಕೇಳಿದೆ. ಇಲ್ಲ, ಅವರು ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ ಸರ್ ಅಂತ ಹೇಳಿದ್ರು. ಆಮೇಲೆ ಅವರು ಅವ್ರಿಗೆ ಅವರು ಅವರು ಪಾಸಾದರು, ನಾವು ಈ ಕಡೆ ನಮ್ಮ ಇಲ್ಲಿ ಪಾಸಾದ್ವಿ. ಅವರು ಒಂದು ಎರಡು ನಿಮಿಷ ಮಾತಾಡಿದ್ವಿ, ಇನ್ನು ಶಿವಮೊಗ್ಗದಿಂದಲೇ ಏನು ಎಂತು ಹೇಗೆ ಬಂದ್ರಿ ಅಂತ. ನಾವು ಬೇರೆ ಟೂರ್ ಟ್ರೂಪಲ್ಲಿ ಬಂದಿದ್ದೀವಿ ಅಂತ ಹೇಳಿದರು, ನಾವು ಬೇರೆ ಟ್ರೂಪಲ್ಲಿ ಬಂದಿದ್ದೀವಿ ಅಂತ ಹೇಳಿದರು. ಆಮೇಲೆ ಅವ್ರನ್ನ ಕೇಳಿದಾಗ ನಾವು ಯಾವ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದೀವೋ ಅದೇ ಹೋಟೆಲಲ್ಲಿ ಅವರು ವಾಸ್ತವ್ಯ ಹೂಡಿದ್ದಾರೆ ಅನ್ನೋ ಪ ವಿಚಾರ ಆವಾಗ ಬೆಳಕಿಗೆ ಬಂತು. ಬಟ್ ಅವ್ರನ್ನ ಶೂಟ್ ಮಾಡಿದ್ದಾರೆ, ಅವರು ತೀ ತೀರ್ಕೊಂಡಿದ್ದಾರೆ, ವೀರ ಮರಣವನ್ನು ಅಪ್ಪಿದ್ದಾರೆ ಅಂತ ನಮಗೆ ಬ ಗೊತ್ತಾಗಿದ್ದು ಯಾವಾಗ ಅಂದರೆ, ನಾನು ಹೊಳೆನರಸೀಪುರಕ್ಕೆ ಬಂದು ನಮ್ಮ ಮನೆಯಲ್ಲಿ ನಾನು ಟಿ ವಿ ಆನ್ ಮಾಡಿದಾಗ ಮಾತ್ರ ಗೊತ್ತಾಯಿತು, ಅಯ್ಯೋ ರಾಮ ಇಷ್ಟೊಂದು ಆಗೋಯ್ತಲ್ಲ, ನಾನು ನಾನು ಏಳು ನಿಮಿಷ ಮುಂಚೆ ಮಾತಾಡೋದಲ್ಲ ಆ ವ್ಯಕ್ತಿ ಹತ್ರ ಅನ್ನೋದು. ಆ ದುಃಖ, ಆ ನೋವು, ಆ ಸಿಟ್ಟು ನನಗಿದ್ದೇ ಇದೆ ಸರ್.
ಸರಿ.
ಏರ್ಪೋರ್ಟಿಂದ ನಾವು ಅಲ್ಲಿ ಇದು ಹೋಟೆಲಿಂದ ಏರ್ಪೋರ್ಟಿಗೆ ಬರುವಂಥ ಸಂದರ್ಭದಲ್ಲಿ ನಮ್ಮ ಹೆಣ್ಮಕ್ಳು ಎಷ್ಟು ಭಯಭೀತರಾಗಿದ್ದರು ಅಂದರೆ, ಇಪ್ಪತ್ತೆರಡು ಜನ ಹೆಣ್ಮಕ್ಳಿದ್ರು. ಇಪ್ಪತ್ತೆರಡು ಜನ ಹೆಣ್ಮಕ್ಳು ಎಷ್ಟು ಭಯಭೀತರಾಗಿದ್ದರು ಅಂದರೆ, ಎಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಆಗಿಬಿಡುತ್ತೋ ಅಂತ ಹಣೆಯಲ್ಲಿರೋ ಕುಂಕುಮಗಳನ್ನೆಲ್ಲ ಅಳಿಸ್ಕೊಂಡು, ಹಣೆಯಲ್ಲಿರ್ತಕ್ಕಂಥ ಸಿಂಧೂರುಗಳನ್ನೆಲ್ಲ ಅಳಿಸ್ಕೊಂಡು, ಮೂಗುನ್ನ ವೇಲಲ್ಲಿ ಮುಚ್ಕೊಂಡು, ಯಾವುದೋ ಅವ್ರೇನೋ ಮೂಗ್ಬಟ್ಟಲೇನೋ ಆ ಕಡೆ ಈ ಕಡೆ ಏನೋ ಆಗುತ್ತೆ ಅಂತ ಕೇಳಿದ್ದೀನಿ, but I am not sure. ಅವರು ಎಡಗಡೆ ಮೂಗು ಚುಚ್ಕೋತಾರೆ, ಬಲಗಡೆ ಮೂಗು ಚುಚ್ಕೋತಾರೆ, ಆ ಥರದ್ದೇನೋ ಇತ್ತು. ಅವರೆಲ್ಲ ನಮ್ಮ ಹೆಣ್ಮಕ್ಳೇ ಮಾತಾಡ್ಕೋತಾ ಇದ್ರು. ವೇಲಲ್ಲಿ ಮೂಗನ್ನ ಮುಚ್ಕೊಂಡು ಹಣೆ ಕುಂಕುಮ ಅಳಿಸ್ಕೊಂಡು ಕಾ ಏರ್ಪೋರ್ಟ್ಗೆ ನಾವು ಬ ಇದರಲ್ಲಿ ನಮ್ಮ ವೆಹಿಕಲಲ್ಲಿ ಏರ್ಪೋರ್ಟಿಗೆ ಬಂದಿದ್ವಿ. ಆ ಬರುವಾಗ ಅಂಥ ಭಯದ ವಾತಾವರಣ ಏನಿರಲಿಲ್ಲ. ಹಾಗಾಗಿ ಬಟ್ ಇವರ ನಮ್ಮ ಹೆಣ್ಮಕ್ಳ ಭಯಕ್ಕೆ ಅವರು ಆ ಥರ ಮಾಡ್ಕೊಂಡು ಬಂದರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಅಲ್ಲಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕು ತನಕ ನಾವು ಅಲ್ಲಿ ಪ್ರಯಾಣ ಇದು ಇದು ಮಾಡಿದ್ವಿ, ಒಂದು ಹಮ್ಮಿಕೊಂಡಿದ್ವಿ. ಅಲ್ಲಿ ಈ ಘಟನೆ ನಡೆದಾಗ ಸೆಕ್ಯೂರಿಟಿ, ಆ ಘಟನೆ ನಡೆದಂಥ ಜಾಗದಲ್ಲಿ ಸೆಕ್ಯೂರಿಟಿ ತುಂಬ ಕಡಿಮೆ ಇತ್ತು. ಬಟ್ ಏನಂದರೆ ಎಲ್ಲರಿಗೂ ಒಂದು ಕಾನ್ಫಿಡೆನ್ಸ್ ಬಂದಿತ್ತು, ಇನ್ಮೇಲೆ ಈ ಥರ ಈ ಕಾಶ್ಮೀರದಲ್ಲಿ ನಡೆಯೋದಿಲ್ಲ, ಕಾಶ್ಮೀರ ಅನ್ನೋದು ಒಂದು ಕೈಲಾಸದ ಇದ್ದಿದ್ದಂಗೆ ಅದು ಅದು ಆ ಥರದ್ದೆಲ್ಲ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ತುಂಬ ಜನ ಪ್ರವಾಸಿಗರಲ್ಲಿ ಬರ್ತಾಯಿದ್ರು. ಆ ಪ್ರವಾಸಿಗರನ್ನ ನಂಬ್ಕೊಂಡೇ ಇರ್ತಕ್ಕಂಥ ಸ್ಥಳೀಯರು ಕೂಡ ಖುಷಿ ಖುಷಿಯಾಗಿದ್ದರು. ಓ, ಇನ್ಮೇಲೆ ನಮ್ಮ ಬದುಕು ಚೆನ್ನಾಗತ್ತಪ್ಪ, ನಮ್ಮ ಬದುಕು ತುಂಬ ಕ್ಲೀನಾಗಿರುತ್ತೆ, ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಈ ಘಟನೆ ನಡೆದ ಮೇಲೆ ಅಲ್ಲಿ ಘಟನೆ ನಡೆಯೋ ಟೈಮಲ್ಲಿ ಅಲ್ಲಿ ಸೆಕ್ಯೂರಿಟಿ ತುಂಬ ಕಡಿಮೆ ಇತ್ತು. ಸೆಕ್ಯೂರಿಟಿ ಯಾಕೆ ಕಡಿಮೆ ಇತ್ತು ಅಂತ ನಮಗೇನು ಗೊತ್ತಾಗಲ್ಲ. ಆಮೇಲೆ ಜೊತೆಗೆ ಆ ಕಾಶ್ಮೀರಿಗಳ ಈ ಘಟನೆ ನಡೆದ ಮೇಲೆ ನಮ್ಮ ಹೋಟೆಲಲ್ಲಿ ಈ ಥರ ಘಟನೆ ನಡೆಯಬಾರ್ದಾಗಿತ್ತು, ನಾವು ಇದುವರೆಗೂ ಈ ಹೊಟ್ಟೆಗೆ ಊಟಕ್ಕೂ ಕೂಡ ಪರದಾಡ್ತಾ ಇದ್ದ ಒಂದು ಪರಿಸ್ಥಿತಿನಲ್ಲಿ ಈ ಮೂರು ವರ್ಷದಿಂದ ನೆಮ್ಮದಿಯಾಗಿ ನಮ್ಮ ಮಕ್ಕಳನ್ನೆಲ್ಲ ಓದಿಸ್ಕೊಂಡು ನಮ್ಮ ಮಕ್ಕಳನ್ನೆಲ್ಲ ಇದು ಮಾಡ್ಕೊಂಡು ನಾವು ಚೆನ್ನಾಗಿದ್ವಿ. ಯಾರೋ ಮಾಡಿರ್ತಕ್ಕಂಥ ಈ ಕೆಟ್ಟ ಕೆಲಸಕ್ಕೆ ನಮ್ಮ ಹೊಟ್ಟೆ ಮೇಲೆ ನಮ್ಮ ಹೊಟ್ಟೆ ಊಟಕ್ಕೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಇನ್ನು ಅನ್ನೋ ಮಾತಾಡತಕ್ಕಂಥ ಮಾತುಗಳನ್ನು ಕೇಳ್ತಾ ಇದ್ದೆ. ಜೊತೆಗೆ ಈಗ ಮೂರು ವರ್ಷದ ಹಿಂದೆ ಆ ಕಾಶ್ಮೀರ ಶ್ರೀನಗರದಲ್ಲಿ ಒಂದೇ ಒಂದು ಪ್ರೈವೇಟ್ ಕಾಲೇಜ್ ಆಗಲಿ ಪ್ರೈವೇಟ್ ಸ್ಕೂಲ್ ಆಗಲಿ ಓಪನ್ ಆಗಿರಲಿಲ್ಲ. ಈ ಮೂರು ವರ್ಷದ ಈಚೆಗೆ ಹದಿನಾರು ಪ್ರೈವೇಟ್ ಕಾಲೇಜುಗಳು ಓಪನ್ ಆಗಿ ಪ್ರೈವೇಟ್ ಸ್ಕೂಲ್ಗಳು ಓಪನ್ ಆಗಿ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಈಗ ಅಲ್ಲಿ ಅವರಿಗೆ ಮಕ್ಕಳನ್ನ ಓದಿಸೋದಕ್ಕೂ ದುಡ್ಡಿರಲ್ಲ. ನಾವು ಇನ್ನು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಯಾರು ನಾವು ಕಾಶ್ಮೀರದ ಕಡೆಗೆ ತಲೆ ಹಾಕಲಿಲ್ಲ ಅಂತಂದರೆ ಆ ಕಾಶ್ಮೀರಿಗಳು ತಿನ್ನೋ ಅನ್ನಕ್ಕೂ ತತ್ವಾರ ಪಡುವಂಥ ಕಾಲ ಬಂದೇ ಬರುತ್ತೆ. ಅದನ್ನು ಅವ್ರು ಅನುಭವಿಸ್ತಾರೆ. ಬಟ್ ಇವತ್ತಿನ ಪರಿಸ್ಥಿತಿನಲ್ಲಿ ಅವರೆಲ್ಲ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಅದು ನಮಗೆ ವ್ಯಕ್ತವಾಗ್ತಿತ್ತು, ಅವರ ಮನಸ್ಸು ಅವರ ಮಾತುಗಳಲ್ಲಿ ನಮಗೆ ವ್ಯಕ್ತವಾಗ್ತಿತ್ತು. ಅಯ್ಯೋ ಇದು ನಡಿಬಾರ್ದಿತ್ತು ಅಂತ ನಮ್ಗನ್ಸುತ್ತೆ. ನಮ್ಮದೇ ದೇಶದ ಕೈಲಾಸ, ನಮ್ಮದೇ ದೇಶದ ಆ ಪ್ರಕೃತಿಯ ರಮಣೀಯ ದೃಶ್ಯವನ್ನು ನಮಗೆ ನೋಡೋಕ್ಕೆ ಇವ್ರು ಬಿಡ್ತಾ ಇಲ್ವಲ್ಲ ಅನ್ನೋ ನೋವು, ಸಿಟ್ಟು, ಕೋಪ ಎಲ್ಲ ಇದೆ. ಆದರೆ ಅವರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ್ದು ನನಗೆ ತಡ್ಕೊಳ್ಳೋಕ್ಕಾಗದೇ ಇರೋಷ್ಟು ತೀವ್ರವಾದಂಥ ದುಃಖ ಇದೆ, ಕೋಪನೂ ಇದೆ ಸರ್.
ಓಕೆ.